ವಿಧಾನಸಭೆ speaker ut khader ಗೆ ಐಷಾರಾಮಿ ಕಾರ್, ವಿನೂತನ ವಿನ್ಯಾಸ ಹೊಂದಿರುವ ಸೂಪರ್ ಕಾರ್. ಕಾರಿನಲ್ಲಿದೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮೆರಾ, ವಿಶೇಷ ಎಲ್ಇಡಿ ಲೈಟ್. ಸಚಿವಾಲಯದಿಂದ ಸ್ಪೀಕರ್ಗೆ ವಿಶೇಷ ಕಾರಿನ ಸೌಲಭ್ಯ. ಹಲವು ವಿಶೇಷತೆಗಳನ್ನು ಹೊಂದಿದೆ ಐಷಾರಾಮಿ ಫಾರ್ಚುನರ್ ಕಾರ್. ಕಪ್ಪು ಬಣ್ಣದ ಫಾರ್ಚುನರ್ ಕಾರಿನ ಬೆಲೆ ಬರೋಬ್ಬರಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಮೂರು ಲಕ್ಷ. ವಿಶೇಷ ವಿನ್ಯಾಸದಿಂದ ಕಾರಿನ ಬೆಲೆ ನಲವತ್ತೊಂದು ಲಕ್ಷ ರೂಪಾಯಿ. ಕಾರಿನ ಮುಂಭಾಗ ಹಾಗೂ ಹಿಂಭಾಗದಲ್ಲಿದೆ ಗಂಡಭೇರುಂಡ ಲಾಂಛನ. ವಿಧಾನಸಭಾಧ್ಯಕ್ಷ ut khader ಅವರಿಗೆ ಹೊಸ ಮಾದರಿಯ ಕಪ್ಪು ಬಣ್ಣದ ಐಷಾರಾಮಿ ಫಾರ್ಚುನರ್ ಕಾರ್ ಸಚಿವಾಲಯದಿಂದ ನೀಡಲಾಗಿದೆ. ಈ ಫಾರ್ಚುನರ್ ಕಾರ್ಗೆ ಸ್ಪೆಷಲ್ ಫೀಚರ್ ಫೀಚರ್ಸ್ ಅಳವಡಿಸಿರೋದ್ರಿಂದ ಸುಮಾರು ನಲವತ್ತೊಂದು ಲಕ್ಷ ರೂಪಾಯಿ ವೆಚ್ಚವಾಗಿದೆ ಅಂತ ಸರ್ಕಾರದ ಮೂಲಗಳಿಂದ ತಿಳಿದು ಬಂದಿದೆ. ಇದರ ಸ್ಪೆಷಾಲಿಟಿ ಬಗ್ಗೆ ಮಾತಾಡೋದಾದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮೆರಾ, ಪ್ರಯಾಣ ಮಾಡುವಾಗ ಮುಂದಿನ ಸೀಟಲ್ಲಿ ಯಾರು ಕೂತ್ಕೊಳ್ತಾರೋ ಅವರ ಮುಖಕ್ಕೆ ಬೆಳಕು ನೀಡುವ ಸ್ಪೆಷಲ್ ಎಲ್ ಇ ಡಿ ಲೈಟನ್ನು ಅಳವಡಿಸಲಾಗಿದೆ. ಈ ಕಾರಿನ ಮುಂಭಾಗ ಹಾಗೂ ಹಿಂಭಾಗದಲ್ಲಿ ಗಂಡಭೇರುಂಡ ಲಾಂಛನವಿದ್ದು, ರಾಜ್ಯಪಾಲರ ಹೊರತಾಗಿ ವಿಧಾನಸಭಾಧ್ಯಕ್ಷರಿಗೆ ಮಾತ್ರ ಈ ಲಾಂಛನ ಅಳವಡಿಸಲು ಅವಕಾಶವಿದೆ. ಇನ್ನು ಈ ಕಾರಿಗೆ ಜಿ ಆರ್ ಕಿಟ್ ಕೂಡ ಸೇರಿದಂತೆ ಇನ್ನೂ ಅನೇಕ ಸ್ಪೆಷಲ್ ಫೀಚರ್ಸ್ ಈ ಕಾರಿನಲ್ಲಿದೆ. ಒಟ್ನಲ್ಲಿ ನಾರ್ಮಲ್ ಬ್ಲ್ಯಾಕ್ ಕಲರ್ ಫಾರ್ಚುನರ್ ಕಾರಿನ ಬೆಲೆ ಬರೋಬ್ಬರಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಮೂರು ಲಕ್ಷವಾಗಿದ್ದರೆ, ವಿಧಾನಸಭಾಧ್ಯಕ್ಷರ ಈ ಫಾರ್ಚುನರ್ ಕಾರ್ಗೆ ವಿಶೇಷ ವಿನ್ಯಾಸ ಮಾಡಿರೋದ್ರಿಂದ ಟೋಟಲ್ ಖರ್ಚು ನಲವತ್ತೊಂದು ಲಕ್ಷ ರೂಪಾಯಿವಾಗಿದೆ.
ನಾವು ಇಲ್ಲೇ ಸರ್, ಬ್ಯಾಂಗ್ಳೂರೇ.
ಮಂಗ್ ಪ್ರಾಪರ್ ಮಂಗಳೂರಾ?
ಅಲ್ಲ, ಬ್ಯಾಂಗ್ಳೂರೇ. ಸಾಹೇಬರು ಫಸ್ಟ್ ಟೈಮ್ ಮಂತ್ರಿ ಆದ್ರಲ್ಲ, ಅವಾಗಿಂದ ಇವ್ರೊಟ್ಟಿಗೆ ಇದ್ದೀನಿ ನಾನು.
ಇದು public impact.